ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ನಗರದಲ್ಲಿ ನಡೀತಾ ಇರುವ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ದ್ವೇಷ ಭಾಷಣ ಹಾಗೂ ಸಮುದಾಯ ಪ್ರಚೋದನೆ ತಡೆಯಲು ತಕ್ಷಣದ ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಬಾಗಲಕೋಟೆ ಜಿಲ್ಲೆಯ ಎಸ್ಪಿ ಅವರಿಗೆ ಮನವಿ. ನಾವು ಬಾಗಲಕೋಟೆಯ ಕಾಳಜಿ ಹೊಂದಿರುವ ನಾಗರಿಕರು ದಿನಾಂಕ ಆರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಎರಡು ಗಂಟೆಗೆ ಲಕ್ಷ್ಮೀನಗರ ಒಂದನೇ ಅಡ್ಡ ರಸ್ತೆಯಿಂದ ಪ್ರಾರಂಭ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಮೆರವಣಿಗೆ ಮತ್ತು ಸಾರ್ವಜನಿಕರ ಕಾರ್ಯಕ್ರಮದ ಕುರಿತು ಈ ಸ್ಮರಣೆ ಪತ್ರವನ್ನ ಸಲ್ಲಿಸ್ತೀವಿ. ಪ್ರತಿ ಸಮುದಾಯವು ತಮ್ಮ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸುವ ಹಕ್ಕನ್ನ ನಾವು ಗೌರವಿಸ್ತೀವಿ. ಆದರೆ ಹಿಂದಿನ ಕಾರ್ಯಕ್ರಮಗಳಲ್ಲಿ ಶಾಸಕರು ಆದ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹಲವು ಭಾಷಣಗಳನ್ನ ಕೊಟ್ಟಿದ್ದು, ಅವುಗಳಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಉದ್ದೇಶ ದಾಳಿ, ಮುಸ್ಲಿಂ ಮಹಿಳೆಯರು ಮತ್ತು ಅವರ ಸಂಸ್ಕೃತಿಯನ್ನ ವಿರೋಧಿಸಿ ನಿಂದನೀಯ ಹಾಗೂ ಅವಮಾನಕರ ಹೇಳಿಕೆಗಳು. ಈ ರೀತಿಯ ಹೇಳಿಕೆಗಳು ನೈತಿಕವಾಗಿ ಅಸಹ್ಯಕರವಾಗಿರುವುದು ಅಲ್ಲದೆ ಭಾರತೀಯ ಕಾನೂನು ಪ್ರಕಾರ ಗಂಭೀರ ಅಪರಾಧಗಳು ಆಗಿದೆ. ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಸೂಚನೆಗಳು ದ್ವೇಷ ಭಾಷಣದ ವಿರುದ್ಧ ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಕ್ರಮ ಕೈಗೊಳ್ಳಬೇಕು. ನಮ್ಮ ಬೇಡಿಕೆಗಳು: ಕಾರ್ಯಕ್ರಮಕ್ಕೆ ಮುಂಚೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಸಂಘಟಕರು ಹಾಗೂ ಭಾಷಣಕಾರರಿಗೆ ಲಿಖಿತ ನಿರ್ದೇಶನ ನೀಡಿ ಯಾವುದೇ ಧರ್ಮ ದ್ವೇಷ, ಅವಮಾನಕಾರಿ ಅಥವಾ ಅಸಂವೈಧಾನಿಕ ಭಾಷಣವನ್ನು ಸಹಿಸಲಾಗುವುದಿಲ್ಲ. ಅಗತ್ಯವಿದ್ದರೆ ಸಿಆರ್ಪಿಸಿ ನೂರ ನಲವತ್ನಾಲ್ಕು ಸೆಕ್ಷನ್ ಅಡಿಯಲ್ಲಿ ನಿರ್ಬಂಧ ಹೇರಬೇಕು. ಕಾರ್ಯಕ್ರಮದ ಸಮಯದಲ್ಲಿ ಕಠಿಣ ನಿಗಾವಳಿ, ಸಂಪರ್ಕ ಪೊಲೀಸ್ ಸಿಬ್ಬಂದಿ ನಿಯೋಜನೆ, ಭಾಷಣದ ವಿಡಿಯೋ ದಾಖಲಾತಿ, ವೇದಿಕೆ ಭಾಷಣಗಳ ನಿರಂತರ ನಿಗಾವಳಿ. ದ್ವೇಷ ಭಾಷಣ ನಡೆದರೆ ತಕ್ಷಣ ಶಿಕ್ಷಾತ್ಮಕ ಕ್ರಮ ಕೈಗೊಳ್ಳಬೇಕು. ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅಥವಾ ಇತರ ಅಸಂವೈಧಾನಿಕ, ಅವಮಾನಕಾರಿ ಅಥವಾ ಸಮುದಾಯ ಪ್ರಚೋದನಕಾರಿ ಭಾಷಣ ಮಾಡಿದರೆ ತಕ್ಷಣ ಐಪಿಸಿ ಸೆಕ್ಷನ್ ನೂರ ಐವತ್ಮೂರು ಎ, ಇನ್ನೂರ ತೊಂಬತ್ತ ಐದು ಎ, ಐನೂರ ಐದು, ಐನೂರ ಒಂಬತ್ತರ ಅಡಿಯಲ್ಲಿ ಸಲ್ಲಿಸಬೇಕು. ಎಫ್ಐಆರ್ ದಾಖಲು ಮಾಡಬೇಕು. ಕಾನೂನು ಪ್ರಕಾರ ತಕ್ಷಣ ಸಂಬಂಧಿಸಬೇಕು. ಕಾರ್ಯಕ್ರಮದ ನಂತರ ಕ್ರಮ ಕೈಗೊಳ್ಳಬೇಕು. ಭಾಷಣಗಳ ಪರಿಶೀಲನೆ ಮಾಡಿ ಕಾನೂನು ಕ್ರಮ ಆರಂಭಿಸಬೇಕು. ಪುನಃ ತಪ್ಪು ಮಾಡಿದವರನ್ನ ಭವಿಷ್ಯದಾಗಿ ಸಾರ್ವಜನಿಕ ಸಭೆಗಳಿಂದ ಬ್ಲಾಕ್ ಲಿಸ್ಟ್ ಮಾಡಬೇಕು. ಯಾಕೆ ತಕ್ಷಣದ ಕ್ರಮ ಅಗತ್ಯ? ದ್ವೇಷ ಭಾಷಣವು ಧಾರ್ಮಿಕ ಸಾಮರಸ್ಯವನ್ನ ಹಾಳು ಮಾಡುತ್ತೆ, ಕಾನೂನು ಸುವ್ಯವಸ್ಥೆ ಧಕ್ಕೆ ಉಂಟು ಮಾಡುತ್ತೆ ಹಾಗೂ ನಮ್ಮ ಸಂವಿಧಾನದ ಧರ್ಮ ನಿರೀಕ್ಷಕ ಬುನಾದಿಯನ್ನ ಕಳಿಸುತ್ತೆ. ಹೀಗಾಗಿ ಹನ್ನೆರಡನೇ ವರ್ಷದ ಗಣೇಶ ಸಂಸ್ಕೃತಿ ಹಾಗೂ ಭಕ್ತಿ ಹಬ್ಬವಾಗಿರಲು ದ್ವೇಷ ಭಾಷಣದ ವೇದಿಕೆ ಆಗದಂತೆ ಮೇಲ್ಕಂಡ ಮುನ್ನೆಚ್ಚರಿಕೆ ನಿಗಾವಳಿ ಹಾಗೂ ಶಿಕ್ಷಣಾತ್ಮಕ ಕ್ರಮಗಳನ್ನು ಕೈಗೊಳ್ಳುವಂತೆ ನಾವು ಬಲವಾಗಿ ಮನವಿ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಎಸ್ಡಿಪಿಐ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರಾಧ್ಯಕ್ಷರು ಆದ ಕಾಸಿಂ ಗುಳಸಂಗಿ, ಸದಾಂ ಮುಲ್ಲಾ, ಮಹಬೂಬ್ ಹಡಗಲಿ, ನಬೀಸಾಬ್ ಟಂಗಸಾಲಿ, ಮೆಹಬೂಬ್ ಸವನೂರು, ಮುಕ್ತಾರ್ ಮೂಮಿನಾ, ಅಲ್ತಾಫ್ ಮದರಿ, ಹೈದರ್ ಸಂತ ಶಿರೂರು, ಹುಸೇನ್ ಬಿಲ್ಕೆರೂರು, ಸದಸ್ಯರು, ಕಾರ್ಯಕರ್ತರು ಹಾಗೂ ಪಕ್ಷದ ಹಿತೈಷಿಗಳು ಉಪಸ್ಥಿತರಿದ್ದರು.
ಶಿಕ್ಷಕರು ಬಾಗಲಕೋಟೆ ಜಿಲ್ಲೆ Five seven one zero three. ವಿಷಯ: ಬಾಗಲಕೋಟೆ ನಗರದಲ್ಲಿ ನಡೆಯಲಿರುವ ಹನ್ನೆರಡನೇ ವರ್ಷದ ಗಣರಾಜ್ಯೋತ್ಸವ ಗಣ ಗಣೇಶೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ದ್ವೇಷ ಭಾಷಣ ಹಾಗೂ ಸಮುದಾಯದ ಪ್ರಚೋದನೆ ತಡೆಯಲು ತಕ್ಷಣದ ಮುನ್ನೆಚ್ಚರಿಕೆ ಕ್ರಮ. ಮಾನ್ಯರೇ, ನಾವು ಬಾಗಲಕೋಟೆ ಕಾಳಜಿ ಹೊಂದುವ ನಾಗರಿಕರು ದಿನಾಂಕ ಆರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಲಕ್ಷ್ಮೀನಗರ ಒಂದನೇ ಅಡ್ಡ ರಸ್ತೆಯಿಂದ ಪ್ರಾರಂಭ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಮೆರವಣಿಗೆ ಮತ್ತು ಸಾರ್ವಜನಿಕ ಕಾರ್ಯಕ್ರಮದ ಕುರಿತು ಈ ಸ್ಮರಣೆ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಪ್ರತಿ ಸಮುದಾಯವು ನಮ್ಮ ತಮ್ಮ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸುವ ಹಕ್ಕನ್ನು ನಾವು ಗೌರವಿಸುತ್ತೇವೆ. ಆದರೆ ಹಿಂದಿನ ಕಾರ್ಯಕ್ರಮಗಳಲ್ಲಿ ಶಾಸಕರಾದ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹಲವು ಭಾಷಣಗಳನ್ನು ನೀಡಿದ್ದು, ಅವುಗಳಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಉದ್ದೇಶಿತ ದಾಳಿ, ಮುಸ್ಲಿಂ ಮಹಿಳೆಯರು ಮತ್ತು ಅವರ ಸಂಸ್ಕೃತಿಯ ವಿರುದ್ಧ ನಿಂದನೀಯ ಹಾಗೂ ಅವಮಾನಕಾರಿ ಹೇಳಿಕೆಗಳು, ಸಾರ್ವಜನಿಕ ಶಾಂತಿ ಹಾಗೂ ಸಾಮರಸ್ಯವನ್ನು ಹಾಳು ಮಾಡುವ ಹೇಳಿಕೆಗಳು ಇವೆ. ಈ ರೀತಿಯ ಹೇಳಿಕೆಗಳು ನೈತಿಕವಾಗಿ ಅಸಹ್ಯವಾಗಿರುವುದಲ್ಲದೆ ಭಾರತೀಯ ಕಾನೂನಿನ ಪ್ರಕಾರ ಗಂಭೀರ ಅಪರಾಧಗಳಾಗಿವೆ. ಉಲ್ಲಂಘಿಸಲಾದ ಸಂವಿಧಾನಾತ್ಮಕ ಭದ್ರತೆಗಳು: ಆರ್ಟಿಕಲ್ ಹದಿನಾಲ್ಕು ಕಾನೂನಿನ ಮುಂದೆ ಸಮಾನತೆ, ಆರ್ಟಿಕಲ್ ಹದಿನೈದು ಧರ್ಮದ ಆಧಾರದ ಮೇಲೆ ಭೇದಭಾವ ನಿಷೇಧ, ಆರ್ಟಿಕಲ್ ಹತ್ತೊಂಬತ್ತು ದ್ವೇಷ ಭಾತನ ಭಾಷಣ ತಡೆಯಲು ಮಾತು ಸ್ವಾತಂತ್ರ್ಯಕ್ಕೆ ಯುಕ್ತಿಯುತ ನಿರ್ಬಂಧ, ಆರ್ಟಿಕಲ್ ಟ್ವೆಂಟಿ ಒನ್ನು ಮಾನವತೆಯ ಗೌರವದೊಂದಿಗೆ ಜೀವಿಸುವ ಹಕ್ಕು, ಆರ್ಟಿಕಲ್ ಇಪ್ಪತ್ತೈದು ಧರ್ಮದ ಸ್ವಾತಂತ್ರ್ಯ. ಸಂಬಂಧಿತ ಕಾನೂನು ನಿಯಮಗಳು: Section one fifty three A I P C ಧರ್ಮ ಆಧಾರಿತ ವೈಮನಸ್ಯ ಪ್ರಚೋದನೆ, Section two ninety five A I P C ಧಾರ್ಮಿಕ ಭಾವನೆಗಳನ್ನು ಹೊಂದಿಸಲು ದುರುದ್ದೇಶಪೂರ್ವಕ ಕ್ರಿಯೆಗಳು, Section five nought five two I P C ಸಮುದಾಯಗಳ ನಡುವೆ ದ್ವೇಷ ವೈಷಮ್ಯ ಪ್ರಚೋದನೆ, Section five nought nine I P C ಮಹಿಳೆಯ ಗೌರವಕ್ಕೆ ಅವಮಾನ ಉಂಟು ಮಾಡುವ ಮಾತುಗಳು, ಕೃತ್ಯಗಳು, Section one nought seven and one forty four C R P C ಶಾಂತಿ ಕಾಪಾಡಲು ಮುನ್ನೆಚ್ಚರಿಕೆ ಕ್ರಮ. ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಸೂಚನೆಗಳು: ದ್ವೇಷ ಭಾಷಣದ ವಿರುದ್ಧ ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಕ್ರಮ ಕೈಗೊಳ್ಳಬೇಕು. ನಮ್ಮ ಬೇಡಿಕೆಗಳು: ಕಾರ್ಯಕ್ರಮಕ್ಕೂ ಮುಂಚೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ಸಂಘಟಕರು ಮತ್ತು ಭಾಷಣಕಾರರಿಗೆ ಲಿಖಿತ ನಿರ್ದೇಶನ ನೀಡಿ. ಯಾವುದೇ ಧರ್ಮ ದ್ವೇಷ, ಅವಮಾನಕಾರಿ ಅಥವಾ ಅಸಂವೈಧಾನಿಕ ಭಾಷಣವನ್ನು ಸಹಿಸಲಾಗುವುದಿಲ್ಲ. ಅಗತ್ಯವಿದ್ದರೆ C R P C section one forty four section ಅಡಿಯಲ್ಲಿ ನಿರ್ಬಂಧ ಹೇರಬೇಕು. ಕಾರ್ಯಕ್ರಮದ ಸಮಯದಲ್ಲಿ ಕಠಿಣ ನಿಯಮಾವಳಿ, ಸಂಪರ್ಕ ಪೊಲೀಸ್ ಸಿಬ್ಬಂದಿ ನಿಯೋಜನೆ, ಭಾಷಣಗಳ ವಿಡಿಯೋ ದಾಖಲಾತಿ, ಸೌಂಡ್ ಸ್ಪೀಕರ್ ಮತ್ತು ವೇದಿಕೆಯ ಭಾಷಣಗಳ ನಿರಂತರ ನಿವಾ ನಿಗಾವಳಿ. ದ್ವೇಷ ಭಾಷಣ ನಡೆದರೆ ತಕ್ಷಣ ನಿಕ್ಷ ಶಿಕ್ಷಾತ್ಮಕ ಕ್ರಮ ಕೈಗೊಳ್ಳಬೇಕು. ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಇತರರು ಸಂವಿಧಾನಾತ್ಮಕ ಅವಮಾನಕಾರಿ ಅಥವಾ ಸಮುದಾಯದ ಪ್ರಚೋದನಕಾರಿ ಭಾಷಣ ಮಾಡಿದರೆ ತಕ್ಷಣ I P C section one fifty three A, two ninety five A, five nought five, five nought nine ಅಡಿಯಲ್ಲಿ ಎಫ್ I R ದಾಖಲಿಸಬೇಕು. ಕಾನೂನಿನ ಪ್ರಕಾರ ತಕ್ಷಣ ಸಂಬಂಧಿಸಬೇಕು. ಕಾರ್ಯಕ್ರಮದ ನಂತರದ ಕ್ರಮ: ಭಾಷಣಗಳ ಪರಿಶೀಲನೆ ಮಾಡಿ ಕಾನೂನು ಕ್ರಮ ಆರಂಭಿಸಬೇಕು. ಪುನಃ ತಪ್ಪು ಮಾಡಿದವರನ್ನು ಭವಿಷ್ಯದ ಸಾರ್ವಜನಿಕ ಸಭೆಗಳಿಂದ ಬ್ಲಾಕ್ ಲಿಸ್ಟ್ ಮಾಡಬೇಕು.
ಯಾಕೆ ತಕ್ಷಣದ ಕ್ರಮ ಅಗತ್ಯ? ದ್ವೇಷ ಭಾಷಣವು ಧಾರ್ಮಿಕ ಸಾಮರಸ್ಯವನ್ನು ಹಾಳು ಮಾಡುತ್ತಿದೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡುತ್ತದೆ ಹಾಗೂ ನಮ್ಮ ಸಂವಿಧಾನದ ಧರ್ಮ ನಿರಪೇಕ್ಷ ಬುನಾದಿಯನ್ನು ಕೆಡಿಸುತ್ತದೆ. ಗಜ ಗಣೇ ಗಣೇಶೋತ್ಸವದಂತಹ ದಂತಹ ಭಾರಿ ಜನಸಮಾರಂಭ ಜನಸಮಾರಂಭದಲ್ಲಿ ಇಂತಹ ಹೇಳಿಕೆಗಳನ್ನು ಅನುಮತಿಸಿದರೆ ಬಾಗಲಕೋಟೆ ನಗರದಲ್ಲಿ ಗಂಭೀರ ಧಾರ್ಮಿಕ ಘರ್ಷಣೆ ಸಂಭವಿಸುವ ಅಪಾಯವಿದೆ. ಆರ್ಟಿಕಲ್ ಟ್ವೆಂಟಿ ಒನ್ ಹಾಗೂ ಆರ್ಟಿಕಲ್ ಟ್ವೆಂಟಿ ಫೈವ್ ಅಡಿಯಲ್ಲಿ ಎಲ್ಲ ಸಮುದಾಯಗಳ ಜೀವ ಗೌರವ ಮನವಿ ಮಾಡುತ್ತೇವೆ. ನಾವು ಕಾನೂನು ಪ್ರಕಾರ ನಿಮ್ಮ ಅಧಿಕಾರದಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟುಕೊಡುತ್ತಿದ್ದೇವೆ. ಇದು ಬಾಗಲಕೋಟೆ ನಗರದ ಶಾಂತಿ, ಏಕತೆ ಮತ್ತು ಗೌರವವನ್ನು ಕಾಪಾಡುತ್ತದೆ. ಧನ್ಯವಾದಗಳು.